MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಸಮಾಜ ಸೇವೆ, ದೇವಸ್ಥಾನಗಳಿಗೆ ಆರ್ಥಿಕ ನೆರವು, ಪರಿಸರ ಸಂರಕ್ಷಣೆಗಾಗಿ ಗಿಡಗಳ ವಿತರಣೆ, ಪುಣ್ಯಕ್ಷೇತ್ರಗಳಿಗೆ ತೆರಳುವ ಭಕ್ತಾದಿಗಳಿಗೆ ನೆರವು, ಇನ್ನಷ್ಟು ಸೇವಾ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿ ಇರುವ ಜೆಡಿಎಸ್ ಮುಖಂಡರು, ಎಪಿಎಂಸಿ ಮಾಜಿ ನಿರ್ದೇಶಕರಾದ ನಗ್ವಾರ್ NR ಸತ್ಯಣ್ಣರವರು ನಿರಂತರ ಸೇವೆ ಮಾಡುತ್ತಾ ಬಂದಿದ್ದಾರೆ. ತಾವು ಈ ದೃಶ್ಯಗಳಲ್ಲಿ ನೋಡಬಹುದು. ಇದು MULBAGAL ತಾಲೂಕಿನ ಮುಷ್ಟೂರು ಪಂಚಾಯಿತಿ ವ್ಯಾಪ್ತಿಯ KARADIGANAHALLI ಗ್ರಾಮ. KARADIGANAHALLI ಕ್ರಾಸ್ನಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡುತ್ತಿದ್ದು, ಇಲ್ಲಿನ ಗ್ರಾಮಸ್ಥರು, ದೇವಸ್ಥಾನ ಸಮಿತಿಯ ಸದಸ್ಯರು ಸೇರಿ ನಗ್ವಾರ್ NR Satyanna ಬಳಿ ಬಂದು ದೇವಸ್ಥಾನಕ್ಕೆ ಆರ್ಥಿಕ ನೆರವು ಕೇಳಿದ ಕೂಡಲೇ ಮುಖಂಡರ ಸಮ್ಮುಖದಲ್ಲಿ ಸ್ಥಳಕ್ಕೆ ಆಗಮಿಸಿ ದೇವಸ್ಥಾನದ ಸಮಿತಿಗೆ ಆರ್ಥಿಕ ನೆರವು ನೀಡಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹಣ ನೀಡಲು ಈ ಸಂದರ್ಭದಲ್ಲಿ ಮಾತನಾಡುತ್ತಾ ತಿಳಿಸಿದರು. 50,000 ರೂಪಾಯಿಗಳ ನೆರವು ನೀಡಿದ ನಗ್ವಾರ್ NR ಸತ್ಯಣ್ಣರವರು ಆದಷ್ಟು ಬೇಗ ದೇವಸ್ಥಾನದ ಕಾಮಗಾರಿ ಪೂರ್ಣಗೊಳಿಸಿ ಸ್ಥಳೀಯ ಶಾಸಕರಾದ ಸಮೃದ್ಧಿ ಮಂಜುನಾಥ್, ಕೋಲಾರ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದ ಮಲ್ಲೇಶ್ ಬಾಬು ಮತ್ತು ಇತರೆ ಗಣ್ಯರನ್ನು ಕರೆಸಿ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನೆರವೇರಿಸೋಣ ಎಂದು ಈ ಸಂದರ್ಭದಲ್ಲಿ ಮಾತನಾಡುತ್ತಾ ನಗ್ವಾರ್ NR ಸತ್ಯಣ್ಣರವರು ಹೇಳಿರುತ್ತಾರೆ. ಆರ್ಥಿಕ ನೆರವು ಪಡೆದ ದೇವಸ್ಥಾನದ ಸಮಿತಿಯ ಸದಸ್ಯರವರು ಸೇರಿ ನುಡಿದಂತೆ ನಡೆದ ನಗ್ವಾರ್ NR ಸತ್ಯಣ್ಣರವರಿಗೆ ಸನ್ಮಾನ ಮಾಡಿ ಕೃತಜ್ಞತೆ ಸಲ್ಲಿಸಿದರು.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಶುಭ ದಿನ ಅಂದರೆ, ನಮ್ಮ ನಗವಾರಿಂದ ಮುಳಬಾಗಿಲು ಹೋಗೋ ರೂಟಲ್ಲಿ ಯಾವತ್ತು ಈ ದೇವಸ್ಥಾನ ರೆಡಿ ಆದರೆ ಆ ದೇವಸ್ಥಾನನ ದರ್ಶನ ಮಾಡಿಕೊಂಡ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಇವತ್ತು ಬೆಳಗ್ಗೆ ಒಂದು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ನಗವಾರ ರೆಡ್ಡಣ್ಣವರು, ಅದೇ ರೀತಿ ಮುಷ್ಟೂರು ನಾಗಣ್ಣವರು, ಅದೇ ರೀತಿ ನಮ್ಮ ಮಾರ್ಕೊಂಡಪ್ಪ, ಆಮೇಲೆ ನಮ್ಮ ಮುಷ್ಟೂರು CSR ಸುಬ್ರಹ್ಮಣ್ಯವರು, ಅದೇ ರೀತಿ ನಮ್ಮ ಸದಸ್ಯರಾದ ಸುಬ್ರಹ್ಮಣ್ಯವರು ಚಿಕ್ಕನಗವಾರ, ಅದೇ ರೀತಿ ಮರವೆಮನೆ ಲಕ್ಷ್ಮೀನಾರಾಯಣವರು, ಅದೇ ರೀತಿ ನಮ್ಮ ಚಿನ್ನಪ್ಪನವರು, ಕೋದಂಡಣ್ಣವರು ಮತ್ತು ಎಲ್ಲ ಗ್ರಾಮಸ್ಥರು, ನಮ್ಮ ನಾರಾಯಣಾಚಾರ್ಯ ಆಗಲಿ, ನಮ್ಮ ರೆಡ್ಡಪ್ಪ ಆಗಲಿ, ವೆಂಕಟರಮಣ ಆಗಲಿ, ಎಲ್ಲರೂ ಗ್ರಾಮಸ್ಥರು ಸೇರಿ ಇವತ್ತು ದೇವಸ್ಥಾನ ಕಟ್ತಾ ಇರೋದಕ್ಕೆ ಎಲ್ಲರೂ ಬಂದು ಸ್ವಲ್ಪ ನೋಡಿ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಇದು ಮಾಡಬೇಕು ಅಂತ ಹೇಳಿದಾಗ ನಾನು ಎಲ್ಲ ನಮ್ಮ ಹಿರಿಯ ನಾಯಕರಾದ ಎಲ್ರಿಗೂ ಮಾತಾಡಿ ಬರ್ತೀವಿ, ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಮುಂಚೆನೇ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ KARADIGANAHALLI ನಾಗರಾಜನವರು ಕೂಡ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಮುಂದಿನ ದಿನಗಳು ಇನ್ನೂ ಸಹಾಯ ಮಾಡ್ತಾರೆ. ನಾವೆಲ್ಲರೂ ಹೇಳಿ ಅವ್ರ ಹತ್ರ ಇನ್ನೂ ಸಹಾಯ ಮಾಡಿಸ್ಕೊಳ್ಳೋಣ. ಚೆನ್ನಾಗಿ ಕಟ್ತಾ ಇದ್ದಾರೆ. ಇಂಥ ದೇವಸ್ಥಾನ ಊರಿಗೊಂದು ಎರಡು ದೇವಸ್ಥಾನ ಇರಬೇಕು. ಊರಿನ ಹಿರಿಯರು ಎಲ್ಲರೂ ದೇವಸ್ಥಾನ ಚೆನ್ನಾಗಿ ಕಟ್ತಾ ಇದ್ದಾರೆ, ಮೈಂಟೆನೆನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲರೂ ನಾಯಕರ ಸಮ್ಮುಖದಲ್ಲಿ ಇಲ್ಲಿ ಬಂದು ನಾವು ದೇವಸ್ಥಾನಕ್ಕೆ ಒಂದು ಸಹಾಯ ಮಾಡೋಣಂತ ನಾವೆಲ್ಲರೂ ಬಂದು, ಅದಕ್ಕೆ ನಿಮ್ಮ ಜೊತೆಯಲ್ಲಿ ನಮ್ಮ ನಾಯಕರು, ನಮ್ಮ ಮುಖಂಡರು ಎಲ್ಲರೂ ಕೈ ಜೋಡಿಸಿ ನಮ್ಮ KARADIGANAHALLI ಗ್ರಾಮದ ದೇವಸ್ಥಾನಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ನಿಮಗೆ ಆದಷ್ಟು ನಮ್ಮ ಕೈಯಲ್ಲಾದ ಸಹಾಯ ಮಾಡ್ತೀವಿ ಅಂತೇಳಿ ಇವಾಗ ಹೇಳ್ತೀವಿ. ರಾಮಸ್ವಾಮಿ ದೇವಸ್ಥಾನ ನಮಗೆ ರಾಮ್ಲನ್ ಅಂತಲ್ವಾ, ರಾಮ ದೇವಸ್ಥಾನ ನಮಗೆ ದೇವಸ್ಥಾನ ಒಂದು ಅಯೋಧ್ಯದಲ್ಲಿ ರಾಮ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಆದಾಗಿಂದ ಪ್ರತಿ ಆರು ಅಲ್ಲಿಯಲ್ಲಿನೂ ರಾಮ ದೇವಸ್ಥಾನ ಕಟ್ಟಬೇಕಂತೇಳಿ ನಮ್ಮ ಎಲ್ಲರ ಸಂಪ್ರದಾಯದ ಪ್ರಕಾರ ಇವತ್ತು ಕಟ್ತಾ ಇದ್ದಾರೆ. ಆದರೂ ಒಳ್ಳೆ ಒಂದು ಇದಾಗತ್ತೆ. ಯಾಕಂದರೆ ದೇವಸ್ಥಾನ ಒಂದು ಊರು ದೇವಸ್ಥಾನ ಇದ್ದರೆ ನಾವು ಎಲ್ಲೋದ್ರೂ ಬರಬೇಕಂದ್ರೆ ನಮ್ಮ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋದ್ರೆ ನಮ್ಮ ಕೆಲಸಗಳಾಗತ್ತೆ, ಒಳ್ಳೇದಾಗತ್ತೆ. ದೊಡ್ಡವರು ಚಿಕ್ಕವರು ಅಂತ ಎಲ್ಲ ಇರುತ್ತೆ ನಮಗೆ. ಎಲ್ಲದಕ್ಕೂ ನಾವು ಸ್ಪಂದಿಸಬೇಕು. ಎಲ್ಲರೂ ನಾವು ದೊಡ್ಡವರ ಜೊತೆಯಲ್ಲಿದ್ದು ನಾವೆಲ್ಲರೂ ಈ ಕೆಲಸ ಮಾಡಬೇಕು, ಒಳ್ಳೆಯದು ಮಾಡೋದಕ್ಕೆ ಇದು ಅಂತ ನಮಗೆ ಒಂದು ಇದಾಯಿತು. ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರಿದ್ದಾರೆ, ಕೋಲಾರ ಡಿಸ್ಟಿಕ್ MP ಅವರಿದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರಣ್ಣರಿದ್ದಾರೆ. ಕೇಂದ್ರ ಸರ್ಕಾರದಿಂದ ಒಳ್ಳೆ ಅನುದಾನ ತಂದು ನಮ್ಮ ಡಿಸ್ಟಿಕ್ಕು ನಮ್ಮ ತಾಲೂಕಿಗೆ ಅವರ ಆಶೀರ್ವಾದ ಇರುತ್ತೆ. ನಮ್ಮ ಶಾಸಕರ ನಾವು ಮನವಿ ಮಾಡಿಕೊಂಡು ನಮ್ಮ ಊರುಗಳಿಗೆ ಯಾವುದೇ ಒಂದು ಕೆಲಸಗಳಿದ್ರೆ ನಮ್ಮ ಶಾಸಕರ ಹತ್ರ ಮನವಿ ಮಾಡಿ, ಅಧ್ಯಕ್ಷರಿರ್ತಾರೆ ನಾಗರಾಜನವರು, ಅವ್ರ ಜೊತೆಯಲ್ಲಿದ್ದು ನಾವು ಯಾವುದೇ ಕೆಲಸಗಳಾದ್ರೂ ಮಾಡಿಸ್ಕೋಬೋದು. ಯಾಕಂದರೆ ತಾಲೂಕಿಂದ ಡಿಸ್ಟಿಕ್ಕು, ಡಿಸ್ಟಿಕ್ಕಿಂದ ಸ್ಟೇಟು, ಸ್ಟೇಟಿಂದ ಸೆಂಟ್ರಲ್ ಕೂಡ ನಮಗೆ ಒಂದು ಅನುಕೂಲ ಇದೆ. ಆ ಅನುಕೂಲವನ್ನು ನಾವು ಎಲ್ಲರೂ ಹೋಗಿ, ಗ್ರಾಮಸ್ಥರೆಲ್ಲರೂ ಹೋಗಿ ಆ ಅನುಕೂಲನ ಮಾಡಿಸ್ಕೊಳ್ಳೋಣ. ಪಂಚಾಯತಿನ ಎಲ್ಲ ಹಿರಿಯರು ನಾಯಕರು ಹೋಗಿ ಜೊತೆಯಲ್ಲಿ ಹೋಗಿ ಯಾವುದೇ ಕಾರ್ಯಕ್ರಮ ಇದ್ರೂ ನಾವೆಲ್ಲರೂ ಒಟ್ಟಾಗಿ ಹೋಗಿ ಆ ಒಂದು ಕಾರ್ಯಕ್ರಮಗಳನ್ನು ಅಲ್ಲಿಗಳಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ನಾವು ಮಾಡಿಸ್ಕೊಳ್ಳೋಣ. ಅದಕ್ಕೆ ನಮ್ಮ ಶಾಸಕರು ಇದ್ದಾರೆ, MP ಇದ್ದಾರೆ, ನಮ್ಮ ಕುಮಾರಣ್ಣ ಸಚಿವರು ಇದ್ದಾರೆ ಕೇಂದ್ರದಲ್ಲಿ. ಅವರ ಕೈಯಲ್ಲಿ ನಾವು ಆದಷ್ಟು ಕೆಲಸಗಳನ್ನು ಮಾಡಿಸ್ಕೊಳ್ಳೋಣ. ಇವತ್ತು ಎಲ್ಲರೂ ಬಂದು ನಮ್ಮ ದೇವಸ್ಥಾನಕ್ಕೆ ಎಲ್ಲರೂ ನಾಯಕರು ಎಲ್ಲರೂ ಬಂದು ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಮುಖಂಡರಾದಂಥ NRS Satyanna ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದ್ದಕ್ಕೆ ಧನ್ಯವಾದಗಳು. ನಾವು ಕೇಳಿದ ತಕ್ಷಣ ಇಲ್ಲ ಅಂತ ಹೇಳಿಲ್ಲ, ನಾವು ಬರ್ತೀವಿ, ಎಲ್ಲ ರೆಡಿ ಮಾಡ್ತೀವಿ, ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಮಾತು ಮೇಲೆ ನಡ್ಕೊಂಡವ್ರೆ. ಇದ್ರ ಮುಂಚಿತವಾಗಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಬಂದಿದ್ರು, ಆರ್ಥಿಕ ಸಹಾಯವನ್ನು ನೀಡಿದ್ದಾರೆ. ಮತ್ತೆ ನಾವು ಹೋಗಿ ತಿಳಿಸೋಣ ಅಂದ್ಕೊಂಡಿದ್ದೀವಿ, ಅದು ಅವ್ರಿಗೆ ಬಿಟ್ಟಿರೋದು. ನಮ್ಮ ನಾಗರಾಜಣ್ಣವರು ಹೇಳಿದ್ದಾರೆ, ಇಂತ ಇಷ್ಟೇ ಅಂದ್ಕೋಬೇಡಿ, ಕೊಡ್ತೀವಿ ಅಂತ ಹೇಳಿದರು. ನೋಡೋಣ ಕೊಡ್ತಾರೆ ಏನೋ. ಈ ಇಷ್ಟು ಸಹಾಯ ಮಾಡಿದ್ದಕ್ಕೆ ನಮ್ಮ NRS Satyanna ಅವ್ರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ, ವಂದನೆಗಳನ್ನು.
ನಮ್ಮ ಶಾಸಕರು ಅವ್ರ ಕೈಲಾದಷ್ಟು ಸಹಾಯಧನ ಮಾಡಿದ್ದ ಧನ ಸಹಾಯ ಮಾಡವ್ರೆ, ಇನ್ನೂ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಸತ್ಯಣ್ಣು ಇವಾಗ ಎಲ್ಲರ ಮಾತಿನಂತೆ ಸ್ಪಂದನೆ ಕೊಟ್ಟು
50,000 ಕೊಟ್ಟಿದ್ದೀನಿ.
50,000 ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಮುಂದೆನೂ ಎಲ್ಲರೂ ಒಳ ಕೈಯಲ್ಲಾದಷ್ಟು ಎಲ್ಲರೂ ಮಾಡ್ಬೋದು ಇಂಥ ಕಾರ್ಯಗಳು. ಅವರ ಕೈಲಾದಷ್ಟು ಅಷ್ಟೇ ಇಷ್ಟೇ ಅಂತೇನಿಲ್ಲ ಮಾಡೋದು. ದೇವರು ಒಳ್ಳೇದು ಮಾಡ್ತಾನೆ, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಕೆಲಸಗಳು ದೇವ್ರ ಕೆಲಸಗಳು ಮಾಡಬೇಕು. ನಮಗೆ ಏನನ್ನ ಅಂತ ಆಪತ್ತುಗಳು ಕೆಲವು ಸಹಾಯಗಳು ಬೇಕಾದರೆ ನಮ್ಮ ಶಾಸಕರು ಇದ್ದಾರೆ, ನಮ್ಮ ಅಧ್ಯಕ್ಷರು ಇದ್ದಾರೆ. ಇವಾಗ ನಮ್ಗೆ ಇವಾಗ ಲೋಕಸಭಾ ಸದಸ್ಯರು ಇದ್ದಾರೆ ನಮ್ಮವರೇ, ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ನಮ್ಮ ಕುಮಾರಣ್ಣನು. ಅವ್ರ ಪರವಾಗಿ ಎಲ್ಲ ಕಾರ್ಯಗಳು ನಮ್ಮ ರಾಜ್ಯದಲ್ಲಿ ನಡೆಯೋಕ್ಕೆ ಅನುಕೂಲಗಳಾಗ್ತವೆ ಅಂತೇಳಿ ಹೇಳ್ತಾ ನಾನು ನಾಲ್ಕು ಮಾತಾಡೋ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕಾರ.
ಅದೇ ರೀತಿ ಎಲ್ಲರ ಗ್ರಾಮಸ್ಥರ ಮತ್ತು ನಮ್ಮ ನಾಯಕರ ಸಮ್ಮುಖದಲ್ಲಿ ಇವತ್ತು ನನ್ನ ಕೈಯಲ್ಲಾದ ಸಹಾಯ ಮಾಡ್ತಾ ಇದ್ದೀನಿ. ಇವತ್ತು 50,000 ಕೊಡ್ತಾ ಇದ್ದೀನಿ ಮೊದಲನೇ ಇದರಲ್ಲಿ. ನೆಕ್ಸ್ಟು ತಿರ್ಗಾ ನಾನು ಇದು ಫಿನಿಶಿಂಗ್ ಆಗೋ ಟೈಮಲ್ಲಿ ಬಂದು ನನ್ನ ಕೈಯಲ್ಲಾದಷ್ಟು ತಿರ್ಗಾ ಇನ್ನೂ ಸಹಾಯ ಮಾಡ್ತೀನಿ. ಯಾಕಂದರೆ ಒಂದೇ ಇದರಲ್ಲಿ ಕೊಟ್ಟರೂ ಅದನ್ನು ಇದು ಮಾಡಬೇಕಂತೇಳಿ ಇವಾಗ ಮೊದಲನೇ ಹೆಸರಲ್ಲಿ ಬಂದು ಇವತ್ತು 50,000 ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ತಿರ್ಗಾ ಬಂದು ನನ್ನ ಕೈಯಲ್ಲಾದಷ್ಟು ಇನ್ನೂ ಸಹಾಯ ಮಾಡ್ತೀನಿ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಗ್ರಾಮಸ್ಥರು ಎಲ್ಲರೂ ಬಂದು ಈ ಒಂದನ್ನು ಸ್ವಾಗತ ಕೊಡಿದ ಎಲ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ರೀತಿ ದೇವಸ್ಥಾನ
ಕಾಮಗಾರಿಗೆ ಬೇಗ.
ಬೇಗನೆ ಕಾರ್ಯಕ್ರಮ ಮುಗಿದು ನಮ್ಮ ಶಾಸಕರು ಮತ್ತು MP ಎಲ್ಲರೂ ನಾಯಕರು ಎಲ್ಲರನ್ನೂ ಕರೆಸಿ ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರೆಸಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಅದಕ್ಕೆ ಎಲ್ಲರ ಕೈಯಲ್ಲಿ ಆದಷ್ಟು ಆದ್ರೂ ಸಹಾಯ ಮಾಡಿ ದೇವಸ್ಥಾನ ಬೇಗ ಆದಷ್ಟು ಬೇಗನೆ ಫಿನಿಶಿಂಗ್ ಮಾಡಬೇಕಂತೇಳಿ ನಮ್ಮೆಲ್ಲರಲ್ಲೂ ಮನವಿ ಮಾಡ್ತೀನಿ. ಅದೇ ರೀತಿ ನಮ್ಮ ಮುಷ್ಟೂರು ಪಂಚಾಯತ್ ಆದ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಗ್ರಾಮಸ್ಥರು ಮತ್ತು ನಾಯಕರು.
MULBAGAL ತಾಲೂಕಿನ ಮುಷ್ಟೂರು ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ KARADIGANAHALLI ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ ಚಾಲನೆ ಮಾಡಿ ಅರ್ಧ ಕೆಲಸ ಕಾಮಗಾರಿ ಮಾಡ್ತಾ ಇದ್ದೀರಿ. ಈ ಕಾಮಗಾರಿಗೆ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ NRS Satyanna ಅವರು ಬಂದಿದ್ದಾರೆ. ಅವ್ರನ್ನ ಕರೆದಿದ್ದೀರಿ. ಅವರು ಸಹ ಈ ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲರೂ ಕೋರಿದ್ದಾರೆ. ಅವರ ಪರವಾಗಿ ಮತ್ತು ಅವರ ಮುಖಂಡತ್ವದಲ್ಲಿ ನಾವು ಬಂದಿದ್ದೀವಿ. ಅವರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಬೇಕು ಅಂತ 50,000 ರೂಪಾಯಿಗಳನ್ನು ಸಹಾಯ ಮಾಡಿದ್ದಾರೆ. ಅವ್ರಿಗೂ ಮತ್ತು ಈ ಊರಿನ ಪರವಾಗಿ ಮತ್ತೆ ನಮ್ಮ ಪಂಚಾಯಿತಿಯ ಪರವಾಗಿ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಮುಂದೆ ಇದೇ ತರ ಎಲ್ಲ ನಮ್ಮ ಪಂಚಾಯಿತಿ, ತಾಲೂಕು ಎಲ್ಲ ಭಾಗದಲ್ಲಿ ಇದೇ ಶಕ್ತಿ ತುಂಬಿ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಶುಭ ಹಾರೈಸಲಿ ಅಂತ ನಮ್ಮ ಕಡೆಯಿಂದ ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಈ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಮೊಟ್ಟ ಮೊದಲ ಬಾರಿಗೆ ಸಹಾಯ ಮಾಡಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಇದು ಮಾಡಿದ್ದಾರೆ ಕಾಮಗಾರಿ. ಅದೇ ರೀತಿ ಅವ್ರಿಗೂ ಶುಭಾಶಯ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವ್ರಿಗೆ ಈ ಶುಭ ಗಳಿಗೆಯಲ್ಲಿ ಅವ್ರಿಗೂ ಶುಭ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಇಲ್ಲಿ ಗ್ರಾಮಸ್ಥರು ಸೇರಿರ್ತಕ್ಕಂಥ KARADIGANAHALLI ಗ್ರಾಮಸ್ಥರೆಲ್ಲರಿಗೂ ನನ್ನ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
మా నగవారం సత్యన్న, మా JDS ముఖండ, మా అందరూ నాయకులు, మా రెడ్డన్న, మా నాగన్న, మార్కొండయ్య, లక్ష్మీనారాయణప్ప, మా చిన్నగారు మణి, మా సుబ్రహ్మయ్య, అందరూ మా దేవస్థానము అభివృద్ధి కోసం అందరినీ పిలిపిస్తుంది. వీళ్ళకందరికీ మా కోదండరామస్వామి అందరికీ చాలా మంచి చేయాలని అందరినీ కోరుకుంటా ఉన్నాము, దేవుని కోరుకుంటా ఉన్నాము. మా సత్యన్న ఏమో అయిప్ప అయ్యేంత సాయం చేస్తానని మేము పోయి వాడు పిలుచుకొని వస్తుంది వచ్చినారు అందరూ. ఏమో ఆయన అయ్యేంత సాయం చేసినాడు, ఆయనకి దేవుడు ఇంకా బాగా మంచి చేయాలని అని కోరుకుంటాడు.
MULBAGAL ತಾಲೂಕು ಮುಷ್ಟೂರು ಪಂಚಾಯತಿ, ಮುಷ್ಟೂರು ಪಂಚಾಯತ್ನಲ್ಲಿ KARADIGANAHALLI ಸೇರಿದ KARADIGANAHALLI ಈ ಊರಲ್ಲಿ ಈ ದೇವಸ್ಥಾನ ಕಟ್ಟಕ್ಕೆ ಫಸ್ಟು ಎಷ್ಟೋ ದಿನದಿಂದ ಅವರೆಲ್ಲ ಮುಷ್ಟೂರವರು, KARADIGANAHALLI ಅವರು, ಸಾರಿ, KARADIGANAHALLI ಅವರು, ರೈತರು, ಜನರು ತುಂಬ ಕಷ್ಟ ಬೀಳಿದ್ದಾರೆ. ಯಾಕೆಂದರೆ ನಮ್ಮೂರಿನಲ್ಲಿ ಒಳ್ಳೆ ದೇವಸ್ಥಾನ ಬೇಕು, ಒಳ್ಳೆ ದೇವಸ್ಥಾನ ನಾವು ಕಟ್ಟಬೇಕು ಅಂತ ಜಾಸ್ತಿ ಶ್ರಮ ಬೀಳಿದ್ದಾರೆ. ಈ ಟೈಮ್ಗೆ ಏನು ಎಲ್ಲ ಊರೆಲ್ಲ ಸೇರಿ ಪ್ರಮುಖರು ಎಲ್ಲ ಬಂದು ನಮ್ಮ ಶಾಸಕರ ಹತ್ರ, ಸಮೃದ್ಧಿ ಮಂಜುನಾಥ ಹತ್ರ, ನಮ್ಮ ಅಧ್ಯಕ್ಷರು ನಾಗರಾಜಣ್ಣ ಹತ್ರ ಮಾತನಾಡಿ ಏನೋ ದೇವಸ್ಥಾನ ಕಟ್ಟಬೇಕು ಅಂತ ಸೈಟ್ ತಗೊಂಡಿದ್ದು ಅವರೇ ದೇವಸ್ಥಾನ ಕಟ್ಟಕ್ಕೆ. ಇವರೆಲ್ಲ ಬಂದು ಅವ್ರ ಹತ್ರ ಕೇಳಿ ಸತ್ಯಣ್ಣ ಅವರು, ಆಮೇಲೆ ನಮ್ಮ ರೆಡ್ಡಣ್ಣ ಅವರು, ಸುಬ್ರಾಮಪ್ಪ ಅವರು, ಕೋದಂಡಯ್ಯ ಅವರು, ಆಮೇಲೆ ಮಣಿ ಅವರು, ಚಿಕ್ಕ ಮಾರ್ಕೊಂಡಣ್ಣವರು ಎಲ್ಲ ಸೇರಿ ಮುಂದೆ ಒಂದು ಸಲ ಎಲ್ಲ ನಾವು ಬಂದಿದ್ದೀವಿ. ಆವಾಗ ಶಾಸಕರು ಅಲ್ವಾ, ಶಾಸಕರು ಅವ್ರ ಕೈಲಾದಾಗ ಹಣ ಕೊಟ್ಟು ಸಹಾಯ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ. ಈವಾಗಲೂ ಸತ್ಯನವ್ರು ಕೇಳಿದ್ರು, ಕಾಮಗಾರಿ ನಡೀತಾ ಇದೆ, ಅವನು ಬಂದು ಊರವರೆಲ್ಲ ಕೇಳಿದ್ದಾರೆ ಏನೋ ಸಹಾಯ ಮಾಡಬೇಕು ಅಂತ. ಆಮೇಲೆ ಸತ್ಯಣ್ಣ ಅವರು ಬಂದು ಇವತ್ತು ಒಂದು 50,000 ಸಹಾಯ ಮಾಡಿದ್ದಾರೆ. ಆಮೇಲೇನು ಕೆಲಸ ಮುಗಿದ ನಂತರ ಪ್ರತಿಷ್ಠಾಪನೆ ಎಲ್ಲ ನಾವು ಬೇಕಾದಷ್ಟು ಶಾಸಕರು ನಾವು ಎಲ್ಲ ಸೇರಿಕೊಂಡು, ಸತ್ಯನವರು ಸೇರಿಕೊಂಡು ಇನ್ನೂ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತಾರೆ. ನೀವೆಲ್ಲ ಇನ್ನೂ ಚೆನ್ನಾಗಿ ಕಟ್ಟಿ ಈ ದೇವಸ್ಥಾನನ ಮುಗಿಸ್ಬೇಕು ಎಲ್ಲ ನಾವು ಕೋರ್ಕೊಳ್ತಾ ಇದ್ದೀವಿ. ಅಷ್ಟೇ, ನಮಸ್ಕಾರ.